ಆತ್ಮೀಯ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ. ವಿಶ್ರುತ್ ಆಗ್ರೋ ಇಂಡಸ್ಟ್ರೀಸ್ kundapura. ನಾವು ಮೀನಿನ ಗೊಬ್ಬರವನ್ನ ಉತ್ಪಾದನೆ ಮಾಡ್ತಾ ಇದ್ದೇವೆ. 5 ತರದ ಮೀನಿನ ಗೊಬ್ಬರವನ್ನು ಉತ್ಪಾದನೆ ಮಾಡ್ತಾ ಇದ್ದೇವೆ. ಅದರಲ್ಲಿ ನಾನು ಇವತ್ತಿನ ದಿನ ನಿಮ್ಗೆ fish meal and bone meal ಬಗ್ಗೆ ಮಾಹಿತಿ ತಿಳಿಸ್ಕೊಡೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀವಿ. So fish meal and bone meal ಅಂತ ಹೇಳಿದ್ರೆ ಕ್ಯಾಲ್ಸಿಯಮು ಮತ್ತು ಫಾಸ್ಫರಸ್ಸು ನೈಟ್ರೋಜನ್ ಕಂಟೆಂಟ್ ಹೊಂದಿರುತ್ತೆ. ಇದು 40 kg ಬ್ಯಾಗಲ್ಲಿ ಸಿಗುತ್ತೆ. ಜೊತೆಗೆ ಇದರ ಉಪಯೋಗಗಳೇನು ಅಂತ ಹೇಳಿದ್ರೆ ಎಲ್ಲ ಬೆಳೆಗಳಿಗೂ ಇದನ್ನ ನೀವು ಬಳಸ್ಕೊಳ್ಬೋದಾಗಿದೆ. ಜೊತೆಗೆ ಇದೇನ್ ಮಾಡುತ್ತೆ ಅಂತ ಹೇಳಿದ್ರೆ ಅದು ಸ್ವಲ್ಪ ಪ್ರಮಾಣದಲ್ಲಿ ನಿಮ್ಗೆ ಸ್ಮೆಲ್ ಇರೋದ್ರಿಂದ ರೋಗ ಬಾಧೆ, ಕೀಟ ಬಾಧೆ ಆಗಿರ್ಬೋದು, ಅದನ್ನೆಲ್ಲ ಕಂಟ್ರೋಲಲ್ಲಿ ಇಟ್ಕೊಂಡು ನೀವು ಪೆಸ್ಟಿಸೈಡ್ ಸ್ಪ್ರೇ ಕೂಡ ನೀವು ಇದನ್ನ ಕಡಿಮೆ ಮಾಡ್ಕೋಬೋದಾಗಿದೆ. ಇದು ಎಕರೆಗೆ 2ರಿಂದ 3 ಬ್ಯಾಗ್ ಬಳಸ್ಕೋಬೇಕು. ನೀವು ಕೆಮಿಕಲ್ ಒಟ್ಟಿಗೂ ಕೂಡ ಇದನ್ನ ಮಿಕ್ಸ್ ಮಾಡಿ ಹಾಕೊಳ್ಬೋದು. ಜೊತೆಗೆ ಉದಾಹರಣೆ ಹೇಳ್ಬೇಕಂತ ಹೇಳಿದ್ರೆ ಇದೇ ಕೆಲಸ ಮಾಡುತ್ತೆ ಅಂತ ಹೇಳಿ, ಈಗ ಕರ್ನಾಟಕದಲ್ಲಿ ಸುಮಾರು ಭಾಗಗಳಲ್ಲಿ ಕಬ್ಬು, ಅಡಿಕೆ, ತೆಂಗು, ಬಾಳೆ ಎಲ್ಲಾ ತರ ಕ್ರಾಪನ್ನ ನಾವು ಬೆಳಿತೀವಿ. ಸೊ ಕಬ್ಬಲ್ಲಿ ನಾವು ಅಬ್ಸರ್ವ್ ಮಾಡಿದ್ದೇನೆ ಅಂತ ಹೇಳಿದ್ರೆ ಹೆಚ್ಚಿಗೆ ಮರಿ ಸಂಖ್ಯೆ ಹೆಚ್ಚಿಗೆ ಆಗಿದೆ ಇದನ್ನ ಬಳಸಿರೋದ್ರಿಂದ. ಜೊತೆಗೆ ಗೊಣ್ಣೆ ಹುಳ, ಬಿಳಿ ನೊಣ ಏನಾಗಿದೆ ಅದು ಕೂಡ ಅವಾಯ್ಡ್ ಆಗಿದೆ. ಮತ್ತೆ ಬೇರೆ ನಮ್ಮ ಅಡಿಕೆ ಬೆಳೆಗಾರ ಅದರಲ್ಲಿ ಅಬ್ಸರ್ವ್ ಮಾಡಿದ್ದೇನೆಂದ್ರೆ ಎಲೆ ಚುಕ್ಕೆ ರೋಗ ಆಗಿರ್ಬೋದು, ಕೆಂಪು ಮಾರ ಆಗಿರ್ಬೋದು, ಮತ್ತೆ ಹಳದಿ ರೋಗ ಆಗಿರ್ಬೋದು, ಇದೆಲ್ಲವೂ ಕೂಡ ಗುಣಮುಖವಾಗಿರುವಂಥದ್ದು, ಮತ್ತೆ ಒಳ್ಳೆ ಹಸಿರು ಬಂದಿರುವಂಥದ್ದು, ಮತ್ತೆ ಒಳ್ಳೆ ಗ್ರೋತ್ ಅನ್ನ ಕೊಟ್ಟಿರುವಂಥದ್ದು ಇದನ್ನ ಬಳಕೆ ಮಾಡ್ಕೊಂಡಿರೋದ್ರಿಂದ. ಜೊತೆಗೆ ಎಲ್ಲಾ ತರಕಾರಿ ಬೆಳೆಗಳಿಗೂ ಇದನ್ನ ಬಳಸ್ಕೊಳ್ಬೋದು. ಸೊ ಯಾವುದೇ ಬೆಳೆ ನೀವು ಡೌಟ್ ಪಡೋದು ಬೇಡ, ಇಂಥ ಪರ್ಟಿಕ್ಯುಲರ್ ಬೆಳೆಗೆ ಬಳಸ್ಬೇಕು, ಬಳಸದೇ ಇರಬಾರ್ದು ಅಂತ ಏನಿಲ್ಲ. ನಾವು ಕರ್ನಾಟಕದಲ್ಲಿ ಯಾವುದೆಲ್ಲ ಬೆಳೆಗಳು ಬೆಳಿತೀವೋ ಅದೆಲ್ಲದಕ್ಕೂ ಬಳಸ್ಕೊಳ್ಬೋದು. ಸೊ ಅಂದ್ರೆ ಹಾರ್ಟಿಕಲ್ಚರ್ ಕ್ರಾಪ್ಸ್ ಅಂದ್ರೆ ಏನ್ ಹೇಳ್ತಾರೆ, ತೋಟಗಾರಿಕೆ ಬೆಳೆಗಳು, ಕೃಷಿ ಬೆಳೆಗಳು, ತರಕಾರಿ, ಹಣ್ಣು ಎಲ್ಲ ಬೆಳೆಗಳಿಗೂ ಇದನ್ನ ಬಳಸ್ಕೊಳ್ಬೋದು. ಸೊ ತರಕಾರಿಯಲ್ಲಿ ನಾನು ಗಮನಿಸಿದ್ದು ಏನಂತ ಹೇಳಿದ್ರೆ ರೈತರು ಹಂಚ್ಕೊಟ್ಟಿದ್ದು ನಮ್ಮೊಟ್ಟಿಗೆ. ಸೊ ಗ್ರೋತ್ ಆಗಿ ಅಗೇನ್ ಗ್ರೋತ್ ಕಂಡಿದ್ದಾರೆ, ಮತ್ತೆ ಹಸಿರು, ಮತ್ತೆ ಯಾವುದೇ ರೋಗ ಮತ್ತೆ ಕೀಟ ಬಾಧೆ ಅದರಿಂದ ಕಂಡು ಬಂದಿಲ್ಲ ನಮ್ಮ ಬೋನ್ ಮೀಲನ್ನ ಬಳಸಿರೋದ್ರಿಂದ. ಸೊ ಹಾಗಾಗಿ ನೀವು ಕೂಡ ಇದನ್ನ ಬಳಸ್ಕೊಳ್ಳಿ. ಜೊತೆಗೆ ಇನ್ನೊಂದು ವಿಶೇಷತೆ ಏನಂತ ಹೇಳಿದ್ರೆ, ಓವರ್ ಆಲ್ ಒಂದು ಗಿಡ ಬೆಳವಣಿಗೆ ಆಗ್ಬೇಕು ಅಂದ್ರೆ 16 ರೀತಿಯ ಪೋಷಕಾಂಶಗಳ ಅಗತ್ಯ ಇರುತ್ತೆ. ಅದ್ರಲ್ಲಿ ನಾವು primary nutrient, secondary nutrient, micro nutrient ಅಂತ ಹೇಳಿ ಡಿವೈಡ್ ಮಾಡಿ ನಾವು ಅದರ ನ್ಯೂಟ್ರಿಯೆಂಟ್ ಕಂಟೆಂಟ್ಗಳು ಇಷ್ಟೇ ಪ್ರಮಾಣದಲ್ಲಿ ಇರಬೇಕು ಅಂತ ಹೇಳಿ ವಿಧಾನ ಇರುವಂಥದ್ದು. ಸೊ ನಿಮಗೆಲ್ಲ ಗೊತ್ತೇ ಇರುತ್ತೆ ಅದ್ರ ಬಗ್ಗೆ. ಅದರಲ್ಲಿ 8 ರೀತಿಯ ಪೋಷಕಾಂಶಗಳು ನಮ್ಮ ಅಂದರೆ ಆ್ಯಡೆಡ್ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೂಡ ಇದರಲ್ಲಿ ಇರೋದ್ರಿಂದ ನಿಮಗೆ ಕೆಲಸ ಇದು ಚೆನ್ನಾಗಿ ಮಾಡಿಕೊಡ್ತದೆ. ಸೊ ನೀವು ಇದನ್ನ ಬಳಸ್ಕೊಳ್ಳಿ ಅಂತ ಹೇಳಿ ನಾನು ಹೇಳ್ತೇನೆ. ಜೊತೆಗೆ ಇನ್ನು ಉಳಿದ 3-4 ಪ್ರಾಡಕ್ಟ್ಸ್ ನಮ್ಮಲ್ಲಿ ಇದ್ದಾವೆ, ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ನಾನು ತಿಳಿಸ್ಕೊಡ್ತೇನೆ. ಜೊತೆಗೆ ಯಾವ್ಯಾವ ಭಾಗದಲ್ಲಿ ಎಲ್ಲೆಲ್ಲಿ ಈ ನಮ್ಮ ಗೊಬ್ಬರ ದೊರೆಯುತ್ತೆ ಅಂತ ಹೇಳಿ ನಾನು ಲಿಂಕಲ್ಲಿ ಕೊಟ್ಟಿರ್ತೀನಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ನೋಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.